ಹಾಯ್ ಫ್ರೆಂಡ್, GrameenaSogadu ಚಾನಲ್ಗೆ ಸ್ವಾಗತ.
ನೋಡಿ ಫ್ರೆಂಡ್, ಇದು ತಂಗಡಿ ಹೂವು ಅಂತ. ಮತ್ತು ನಾವಿಲ್ಲಿ ಹಳ್ಳಿ ಭಾಷೆಯಲ್ಲಿ ತಂಗಡಿ ಹೂವು ಅಂತ ಕರೀತಾರೆ. ಮತ್ತು ಬೇರೆ ಇದರಲ್ಲಿ ಇದು ಅವರೆಕೆ ಸೊಪ್ಪು ಅಂತ ಹೇಳ್ತಾರೆ. ಹೊನ್ನಾವರೆ, ತಗಡಿ ಅಂತ ಎಲ್ಲ ಕರೀತಾರೆ. ಇದ್ರದ್ದು ಎಷ್ಟೊಂದು ಉಪಯೋಗಗಳಿದೆ. ಕಾಂಡದಿಂದ ಹಿಡಿದು ಫುಲ್ಲು ಈ ಹೂವಿರ್ಬೋದು, ಈ ಸಣ್ಣ ಸಣ್ಣ ಮೊಗ್ಗಿರ್ಬೋದು, ಈ ಎಲೆ ಇರ್ಬೋದು, ಮತ್ತು ಈ ಕಾಯಿಗಳು ಕೂಡ ಪ್ರತಿಯೊಂದು ಉಪಯೋಗ ಇದೆ. ಎಲ್ಲ ಇದರಲ್ಲಿ ಔಷಧಿ ಗುಣನೇ ಹೇರಳವಾಗಿದೆ. ಏನೆಲ್ಲ ಉಪಯೋಗಗಳಿದೆ ಅಂತ ನಾನೊಂದು ವಿಡಿಯೋ ಮಾಡಿ ನಿಮಗೆ ಪರಿಚಯಿಸ್ತೀನಿ. ವಿಡಿಯೋನ ನೋಡಿ ಲೈಕ್ ಮಾಡಿ. ಇಲ್ಲಿ ಎಷ್ಟೊಂದು ಗಿಡಗಳಿದೆ ಈ ಥರದ್ದು ನೋಡಿ, ತುಂಬಾ ಇದೆ. ಎಲ್ಲ ರಸ್ತೆ ಬದಿಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಕಡೆಯೂ ಇರುತ್ತೆ ನೋಡಿ. ನೋಡಿ ಕಾಯಿ ಎಷ್ಟು ಬಿಟ್ಟಿದೆ. ಈ ಕಾಯಿನ ನಾವು ಎಲ್ಲ ಇದರೊಳಗಡೆ ಒಂದು ಬೀಜ ಇರುತ್ತೆ, ಅದನ್ನು ತಗೊಂಡು ಪೌಡ್ರು ಮಾಡಿ ನಾವು ಹಾಲಲ್ಲಿ ಕುದಿಸಿ ಬೆಲ್ಲ ಹಾಕಿ ಕುಡಿದ್ರೆ ಯಾವ ಬೂಸ್ಟು ಹಾರ್ಲಿಕ್ಸು ಕೂಡ ಏನು ಮಾಡೋದಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಮುಖಕ್ಕೆ ಸೌಂದರ್ಯ ಹೆಚ್ಚಿಸೋದಕ್ಕೂ ಕೂಡ ಈ ಹೂವನ್ನ ಬಳಸ್ತೀವಿ. ಮತ್ತು ಯಾವುದೇ ಬಂಗಿನ ಕಲೆಗಳಿದ್ದರೆ, ಪಿಗ್ಮೆಂಟೇಷನ್ ಅಂತಾರಲ್ಲ, ಅದಕ್ಕೂ ಕೂಡ ಈ ಸೊಪ್ಪು ಮತ್ತು ಎಲೆ ಎಲ್ಲ ಉಪಯೋಗಿಸ್ತೀವಿ. ನೋಡಿ ಈ ಹೂವು ಇದೆಯಲ್ಲ, ಈ ಹೂವನ್ನ ನೀಟಾಗಿ ಬಿಡಿಸ್ಕೊಂಡು ಒಳ್ಳೆ ಪೇಸ್ಟ್ ಥರ ಮಾಡಿ ಹಚ್ತಾ ಬಂದರೆ ಒಂದು 21 ದಿನಗಳಲ್ಲಿ ಆ ಬಂಗಿನ ಕಲೆಗಳೆಲ್ಲ ಮಾಯ ಆಗುತ್ತೆ. ಇನ್ನು ವಿಧ ವಿಧವಾಗಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗಿಡಗಳಿದೆ ನಮ್ಮ ಹಳ್ಳಿನಲ್ಲಿ, ತುಂಬಾ ಇದೆ. ನಾನು ಇಷ್ಟು ಇಷ್ಟು ಕಿತ್ಕೊಂಡಿದ್ದೀನಿ ನೋಡಿ. ನೋಡಿ ಇಲ್ಲೆಲ್ಲ ತುಂಬ ಇದೆ. ನೀವು ಕೂಡ ನಾನು ಇದನ್ನು ಹೇಗೆ ಉಪಯೋಗಿಸ್ಬೇಕು, ಇದರಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳಿ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಕೂಡ ಈ ಗಿಡ ಸಿಕ್ಕಿದ್ರೆ ಈ ಹೂವು ಇರ್ಬೋದು, ಮೊಗ್ಗಿರ್ಬೋದು, ಎಲೆ ಇರ್ಬೋದು, ಎಲ್ಲ ಕೂಡ ಉಪಯೋಗ ಆಗುತ್ತೆ. ನೀವು ಕೂಡ ಉಪಯೋಗಿಸ್ಕೊಳ್ಳಿ. ನೋಡಿ ಇದೇ ಗಿಡ, ಅದು ಅವರೆಕೆ ಸೊಪ್ಪು, ಅವರೆಕೆ ಸೊಪ್ಪು ಅಂತ ಹೇಳಿ ಇದು.